ನಾನು ಇದನ್ನ ಬಿಡಲ್ಲ ಹೀಗೆ ಈ ಪರಿಸ್ಥಿತಿ ಯಾವ ಮಕ್ಕಳಿಗೂ ಬರಬಾರ್ದು ಯಾವ ತಂದೆ ತಾಯಿಗೂ ಬರಬಾರ್ದು ಮಕ್ಕಳು ತಂದೆ ತಾಯಿಗೂ ಕಾರ್ಯ ಮಾಡಬೇಕು ಮಕ್ಕಳು ತಂದೆ ತಂದೆ ತಾಯಿ ಮಾಡಬಾರ್ದು ಅದು ಒಂದು ಆಕ್ಸಿಡೆಂಟು ಯಾವ ಕಾಯಿಲೆ ಈಗೆಲ್ಲ ಬಂದ್ರೆ ಒಂದು ಸಮಾಧಾನ ಇರುತ್ತೆ ಆದ್ರೆ ಈ ತರ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ದಯವಿಟ್ಟು ಯಾರು ಮಾತಾಡ್ಬೇಡಿ ಆತ್ಮಹತ್ಯೆ ಅಲ್ಲ ಎರಡೂ ಆತ್ಮಹತ್ಯೆ ಅಲ್ಲ ಯಾಕೆಂದ್ರೆ ಅದು ನೋಡಿದವರು ಇದ್ರು ಅವ್ರು ಬಂದವರು ಇದ್ರು ಹೇಳ್ತಾರೆ ಅದು ಆತ್ಮಹತ್ಯೆ ಅಲ್ಲ ಅದು ಕೊಲೆ ನಾನು ಈ ಸಮಾನ ಆಗಬಿಡುತ್ತೆ ನಾನು ಹೋರಾಟ ನನಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ತಾಲೂಕು ಆಫೀಸ್ ಎದುರುಗಡೆ ಅಥವಾ ಪೊಲೀಸ್ ಸ್ಟೇಷನ್ ಎದುರುಗಡೆ ಅಲ್ಲೇ ಮಲಗಿರ್ತೀನಿ ಅಲ್ಲೇ ಮಲಗಿರ್ತೀನಿ ನ್ಯಾಯ ಸಿಗೋಲ್ಲ ಡೈರೆಕ್ಟ್ ಪೊಲೀಸ್ ಅಧಿಕಾರಿಗಳು ಇಲ್ಲಿ ತಿಳಿಸಿ ಎಷ್ಟು ಕಂಪ್ಲೀಟ್ ಮಾಡ್ತಿಲ್ಲ ಆಮೇಲೆ ಎಷ್ಟು ಆಸ್ತಿಗೆ ನೀವು ಇನ್ನು ಮುಂದೆ

ಪೊಲೀಸರು ಕಾಟ ಇದೆ ಗೊತ್ತಿಲ್ಲ ಇದು ಇಲ್ಲಿ ಬಸವ ಎಲ್ಲರೂ ನೋಡ್ಬೇಕು ಹಂಗಾಗಿ ಆಸರ್ತಿರ್ಸಿರೋದು ಈಗ ಮನೆಯಿಂದ ಕಳಿಸಿ ನಾವು ಕಟ್ಟೋದಕ್ಕಾಗಲ್ಲ ನಾವೆಲ್ಲ ಕೆಲ್ಸಕ್ಕೆ ಹೋಗ್ತಿವಿ ಎಣ್ಣೆ ಹೋಗ್ಬರಕಾಗಲ್ಲ ಆಗು ಆಸ್ ಎಲ್ರು ಬಂದ್ ಕಷ್ಟ ಇರುತ್ತೆ ಜನರು ಬಂದ್ ಕಷ್ಟ ಇದ್ದೇನೆ ಆಸರ್ಚೆ ಯಾರೋ ಸುಮ್ನೆ ನನ್ನ ಬಗ್ಗೆ ಆರೋಪ ಮಾಡಿದ್ದಾರೆ ಅವ್ನು ಸುಮ್ಮನೆ ಇದಾನೆ ಹತ್ತು ವರ್ಷ ದುಡ್ಡು ತಗೊಂಡಿದ್ದಾನೆ ನನ್ನ ಮಗಳು ನಾನಿಂದ ಮನೆ ಕರ್ಕೊಂಡು ಹೋಗಿಲ್ಲ ಫೋನ್ ಫೋಟೋ ಮಾಡಿ ಮನೆಗೆ ಹೋಗಿಲ್ಲ ಫೋನ್ ಮಾಡ್ತಾರೆ ನನಗೆ ನಿಮ್ಮ ನಿಮ್ಮನೇಲಿ ದುಡ್ಡು ಡಿಮ್ಯಾಂಡ್ ಮಾಡ್ತಿದಾರಂತೆ ಬಾಡಿ ಹತ್ತಲ್ಲ ಅಂತೆ ನಿಮ್ಗೆಲ್ಲ ಹೋಗ್ತಾರೆ ಯಾಕೆ ಮಾಡ್ತೀರ ನನ್ನ ಮನೆಯವ್ರ ಮಕ್ಕಳು ಇಲ್ವಾ ನೀವು ಎಲ್ಲ ಮಕ್ಕಳು ನಿಮ್ ತಂದ ತಾಯಿಲ್ವ ಮಕ್ಕಳಲ್ವಾ ನೀವು ಸತ್ತವಾಗ ನಿಮ್ಗೆ ಮಕ್ಕಳ ನಿಮಗೆ ಹಂಸುತ್ತ ಇದು ಯಾರು ಸಾವಾಗ್ಲೋ ಯಾರದೇ ರಾಜಕೀಯ ರಾಜ್ಯದೇ ಸಾವಾಗಿ ನನ್ಗೆ ಯಾರು ಸಪೋರ್ಟ್ ಮಾಡಲಿಲ್ಲ ಅಂತ ಸಪೋರ್ಟ್ ಮಾಡಿದ್ರೆ ಇವತ್ತು ನನ್ನ ಸಾರ್ಲಿಲ್ಲ ಇವರು ಫಲ ಮಾಡಕ್ ಆಗ್ತಿರ್ಲಿಲ್ಲ ನಾನು ತುಂಬಿದ್ರೆ ಇನ್ನೊಂದು ಬಗ್ಗೆ ಸಾವಿಗೆ ನಾನು ಕಾರಣ ಆಗ್ತೀನಿ ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ ಈಗ ನನಗೆ ಶುಭ ಕೊಡ್ತಾರೆ ನಮಸ್ಕಾರ